ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಿಲ್ಲಿಯೋ ಕಂದ ಎನ್ನುತ್ತಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು.
ನೀವು ತಗೊಂಡಿದ್ರಲ್ಲ, ಅಮ್ಮನೇ ಮೂವ್ ಮಾಡಿದ್ಲ ಅಥವಾ ನೀವೇ ಹಂಗೆ ಎಳ್ಕೊಂಡು ಹೋಗ್ತಾ ಇದ್ರ?
ಅಮ್ಮನೇ.
ಅಮ್ಮನೇ ಮೂವ್ ಮಾಡ್ತಾ ಇತ್ತಾ? ಭಾರ ಇದೆಯಾ ಅಥವಾ
ಹೂವು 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 ತರ ಇದೆ.
ಹೂತ? ಅಂದ್ರೆ ಭಯ ಪಡಕ್ ಹೋಗ್ಬೇಡಿ, ಒಂದ್ ಸ್ವಲ್ಪ ಅಮ್ಮನ ಪ್ರತಾಪ ತೋರಿಸ್ತಾರೆ ಈಗ. ಧೈರ್ಯವಾಗಿರಿ, ನೀವು ಧೈರ್ಯವಾಗಿರಿ, ಏನಾಗಲ್ಲ. ಈಗ ಹೂವಿದ್ದಂಗೆ ಇದ್ಲಲ್ಲ, ಈಗ ಅವರ ರೂಪ ಚೇಂಜ್ ಆಗ್ತಾರೆ. ಈಗ ಮಹಾತಾಯಿ ದುರ್ಗಾ ಅಲ್ವಾ, ಅವಳು ಒಬ್ಬ ದುರ್ಗೆನೇ ಅಲ್ಲ. ಈಗ ಕಾಳರಾತ್ರಿನ ಕರಿತೀನಿ ನಾನು, ಸ್ವಲ್ಪ ಗುಂಡಿಗೆಗಳು ಗಟ್ಟಿಗೆ ಇಟ್ಕೊಂಡು.
ನಿನ್ನ ಬೇಗಾದ್ರೂ ನಾವು ತಡಿತೀವ ಹೇಳು? ಇಷ್ಟೊಂದು ಉಗ್ರನ ಅವತಾರ ಬೇಡ ತಾಯಿ, ಶಾಂತವಾಗಿ.
ಹೇಳಿ ನಾವು ಹೊಸಕೋಟೆನಿಂದ ಬಂದಿರೋದು. ನಾವು ಮಗು ವಿಚಾರಕ್ಕೆ ಬಂದಿದ್ರಿ. ಒಂದು 8 ವಾರದಿಂದನೂ ಬರ್ತಾನೆ ಇದ್ದೀರಿ. ಬಂದಾಗ ಕಾಯಿ ಕಟ್ಟಿ ಅಂತ ಹೇಳಿದರು. ಕಾಯಿ ಕಟ್ಟಿದ್ರಿ. ಆಮೇಲೆ ನಮಗೆ ಒಂದು 8 9 ವಾರ ಕಟ್ಟಿ ಅಂತ ಹೇಳಿದ್ರು. ಒಂದು 3-4ನೇ ವಾರಕ್ಕೆ ಬಂದಾಗ ನಮ್ಮ ಕಷ್ಟಗಳು ಒಂದೊಂದೇ ಒಂದೊಂದೇ ಒಂದು ನಾವು ಅಂದ್ಕೊಂಡೇ ಇರಲಿಲ್ಲ ಈ ಕಷ್ಟ ನಮಗೆ ಪರಿಹಾರ ಆಗುತ್ತಾ ಅಂದ್ಕೊಂಡಿರಲಿಲ್ಲ. ಒಂದೊಂದೇ ನಮ್ಗೆ ಗೊತ್ತೇ ಇರಲಿಲ್ಲ, ಅಂಥ ಕಷ್ಟಗಳೆಲ್ಲ ಪರಿಹಾರ ಆಗ್ತಾನೇ ಇದೆ. ಆಮೇಲೆ ಇದುವರೆಗೂ ನಾವು ದೇವ್ರನ್ನ ಮುಟ್ಟೋದಕ್ಕೆ ಅಂತ ಯಾರೂ ಬಿಡೋದೇ ಇಲ್ಲ. ಆದರೂ ಈ ಜಾಗದಲ್ಲಿ ಈ ಸನ್ನಿಧಿಯಲ್ಲಿ ಬಂದರೆ ನೋಡಿ, ಇವತ್ತು ಆ ಯಮ್ಮನ್ನೇ ನಮ್ಮ ಮೇಲೆ ಅವರು ಬಿಟ್ಟಿದ್ದಾರೆ. ಯಾರು ನೀವು ನೋಡಿರಬಹುದು, ಕೆಲವು ಜಾಗದಲ್ಲಿ ನೋಡಿರ್ತೀರ ನೀವು, ಎಲ್ಲ ಗಂಡ್ಮಕ್ಳು ಒತ್ತಿರ್ತಾರೆ. ಆದರೆ ಈ ಸನ್ನಿಧಿಯಲ್ಲಿ ಬಂದರೆ ಆ ಯಮ್ಮನ ಒತ್ತೋ ಅವಕಾಶ ಸಹ ಮಾಡಿಕೊಡ್ತಾರೆ. ಆದರೆ ಇಲ್ಲಿ ಬಂದರೆ ತುಂಬ ಏನೇ ಒಂದು ಕಷ್ಟ ಇರಲಿ, ಹಾಸ್ಪಿಟಲ್ಲು ವಿಚಾರ ಆಗಲಿ, ಗಂಡ ಹೆಂಡ್ತಿ ವಿಚಾರ ಆಗಲಿ, ಕೋರ್ಟ್ ವಿಚಾರ ಆಗಲಿ, ಜಮೀನು ವಿಚಾರ ಆಗಲಿ, ಎನಿ ಒನ್ ಮಕ್ಳು ಆಗದಿರೋ ಇರುವವರಾಗಲಿ, ಇಲ್ಲಿಗೆ ಬಂದರೆ 100ಕ್ಕೆ 100% ಇಲ್ಲಿ ಆಗ್ತೈತೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಆದರೆ 4 ವಾರಕ್ಕೆ ನಮಗೆ 9 ವಾರ ಬನ್ನಿ ಅಂತ ಹೇಳಿದರು. ನಮ್ಗೆ 4 ವಾರ ಬಂದಷ್ಟರಲ್ಲೇ ನಮ್ಮ ಕಷ್ಟ ನಮಗೆ ಇಲ್ಲಿ ಪರಿಹಾರ ಆಗಿದೆ. ನಮಗೆ ಗೊತ್ತಿಲ್ಲದ ಥರ ಇಲ್ಲಿ ಆಗ್ತಾನೇ ಇದೆ. ಅಷ್ಟು ಶಕ್ತಿ ಇದೆ.
ನಿಂತಿಹಳು ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆ.
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು, ತಾಯಿ ಹೃದಯ ತಂದ.
ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಶೋಧ ಮಾರಿಣಿ ತ್ರಿಭುವನ ಪೋಷಿಣಿ.
ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಕೈಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಭಕ್ತರ ರಕ್ಷೆಗಾಗಿ, ನಂಬದಿಯ ದುಷ್ಟರ ಶಿಕ್ಷೆಗಾಗಿ, ನಂಬಿರುವ ಭಕ್ತರ ರಕ್ಷೆಗಾಗಿ, ನಂಬದಿಯ ದುಷ್ಟರ ಶಿಕ್ಷೆಗಾಗಿ, ನಿಂತಿಹಳು ನೋಡಲ್ಲಿ ಶೂಲಪಾಣಿಯಾಗಿ, ಕರುನಾಡ ಮಕ್ಕಳ ಹಿರಿದೈವವಾಗಿ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಲ್ಲಿ ಓ ಕಂದ ಎನ್ನುತ್ತಿಹಳು. ಕರೆಬೀಸಿ ಬಳಿಗೆ ನಮ್ಮ ಕರೆದಿಹಳು. ನದಿಯಲ್ಲಿ ಅವಳ ನಗೆ, ಬೀಸುವ ಬಿರುಗಾಳಿಯಲ್ಲಿ ಅವಳು ಸಿರು. ಉಗಿಬಾ ನದಿಯಲ್ಲಿ ಅವಳ ನಗೆ, ಬೀಸುವ ಬಿರುಗಾಳಿಯಲ್ಲಿ ಅವಳು ಸಿರು. ಹಸಿರಸಿರು ಪೈರುಗಳೇ ಅವಳುಡುಗೆ, ಆ ತಾಯಿ ರೂಪವೇ ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಿಲ್ಲಿ ಓ ಕಂದ ಎನ್ನುತ್ತಿಹಳು. ಕೈಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ಕಣ್ಣಾರ ನಿಂತಿಹಳು, ನಗುತ್ತಾ ಚಾಮುಂಡಿ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ನೀವು ತಗೊಂಡಿದ್ರಲ್ಲ, ಅಮ್ಮನೇ ಮೂವ್ ಮಾಡಿದ್ಲ ಅಥವಾ ನೀವೇ ಹಂಗೆ ಎಳ್ಕೊಂಡು ಹೋಗ್ತಾ ಇದ್ರ?
ಹಾಂ, ಮನೆ ಮೂವ್ ಮಾಡೋದು.
ಅಮ್ಮನೇ ಮೂವ್ ಮಾಡ್ತಾ ಇತ್ತಾ? ಭಾರ ಇದೆಯಾ ಅಥವಾ
ಹೂವು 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 ಥರ ಇದೆ.
ಹೂ ಥರ ಇದೆಯಲ್ಲ? ನಿಜ ಅಲ್ಲ? ಈಗ ಅಂದರೆ ಭಯಪಡಕ್ ಹೋಗ್ಬೇಡಿ, ಒಂದು ಸ್ವಲ್ಪ ಅಮ್ಮನ ಪ್ರತಾಪ ತೋರಿಸ್ತಾರೆ ಈಗ. ಧೈರ್ಯವಾಗಿರಿ, ನೀವು ಧೈರ್ಯವಾಗಿರಿ, ಏನಾಗಲ್ಲ. ಈಗ ಹೂವಿದ್ದಂಗೆ ಇದ್ಲಲ್ಲ, ಈಗ ಅವರ ರೂಪ ಚೇಂಜ್ ಆಗ್ತಾರೆ. ಈಗ ಮಹಾತಾಯಿ ದುರ್ಗಾ ಅಲ್ವಾ, ಅವಳು ಒಬ್ಬ ದುರ್ಗೆನೇ ಅಲ್ಲ, ಸಕಲ ಅವತಾರಗಳಲ್ಲೂ ದುರ್ಗಾ ಇದ್ದಾಳೆ. ಈಗ ಕಾಳರಾತ್ರಿನ ಕರಿತೀನಿ ನಾನು, ಸ್ವಲ್ಪ ಗುಂಡಿಗೆಗಳು ಗಟ್ಟಿಗೆ ಇಟ್ಕೊಂಡು ಇರೋ ಒಂದು ನಿಮಿಷ ಸುಮ್ಮನೆ ನಿಂತ್ಕೊಳ್ಳೋದು. ಕಾಳರಾತ್ರಿನ ಇದರಲ್ಲಿ ಆವೇಶ ಮಾಡಿಸ್ತೀವಿ, ಅಥವಾ ಭದ್ರಕಾಳಿನ ಆವೇಶ ಮಾಡಿಸ್ತೀವಿ, ಅಥವಾ ನಿಮ್ಮ ಕುಲದೇವತೆ ಯಾವುದು, ಕಾಟೇರಮ್ಮನ ಆವೇಶ ಮಾಡಿಸ್ತೀವಿ. ಯಾವ ದೇವತೆಯನ್ನು ಬೇಕಾದ್ರೂ ಇದರಲ್ಲಿ ಆವೇಶ ಮಾಡಿಸಬಹುದು. ಸರ್ವಶಕ್ತ ಸ್ವರೂಪಿಣಿ, ಯಾರನ್ನ ಬೇಕಾದ್ರೂ ಕರ್ಕೊಳ್ತಾಳೆ ಅಂತ ಒಂದು ಶಕ್ತಿ ಇದೆ. ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಳ್ಳಿ, ಭಯ ಪಡಕ್ಕೆ ಹೋಗ್ಬೇಡಿ. ಇಟ್ಕೊಂತೀರಾ?
ಹಿಡ್ಕೊ.
ಆಗಲ್ಲ ಬಿಡಿ. ಈಗ ಒಂದು ಕಾಳರಾತ್ರಿ ರೂಪನ ತೋರಿಸ್ತಾಳೆ ಅಮ್ಮ, ಯಾವ ಥರ ಇರುತ್ತೆ ಅನ್ನೋ ಸ್ವಲ್ಪ ನೋಡಿ.
ಇರಮ್ಮ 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 ಇರಮ್ಮ, ಹೇಳೋ ತಡ ಅಮ್ಮನಿಗೆ, ಹೇಳೋ ತಡ. ಇಲ್ಲಿನ ಭಕ್ತರು ನಿನ್ನ ಪ್ರತಾಪ, ನಿನ್ನ ಶಕ್ತಿ ಪ್ರದರ್ಶನ ಮಾಡ್ಬೇಕಂತೇಳಿ ತೋರಿಸ್ತಾ ಕೇಳ್ತಾ ಇದಾರಮ್ಮ. ಕಾಳರಾತ್ರಿಯಾಗಿ ಬಂದು ದರ್ಶನ ಕೊಡ್ಬೇಕಿಲ್ಲಿ. ಘೋರ ಕಾಟೇರಿ ಕಾಳರಾತ್ರಿಯಾಗಿ ಬರ್ಬೇಕು. ಸಾಕಮ್ಮ, ಸಾಕು ಸಾಕಮ್ಮ, ಸಾಕು, ತಡ್ಕೊಳಕ್ಕಾಗಲ್ಲ ಬಿಡು, ಸಾಕಮ್ಮ, ಶಾಂತಿ ಆಗ್ಬೇಕು, ಸಾಕು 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 ಸಾಕಮ್ಮ ಸಾಕಮ್ಮ, ಹಿಡ್ಕೊಳ್ಳಿ. ಸಾಕು ಬಾಮ್ಮ, ಸಾಕು ಬಾಮ್ಮ, ಸಾಕು ಬಾಮ್ಮ, ಕಾಯಿ ಕೊಡು.
ದಯವಿಟ್ಟು ಎಲ್ಲರೂ ಬನ್ನಿರಿ. ನಿಮ್ಮ ಕಷ್ಟ ಏನೇ ಒಂದು ಪ್ರಶ್ನೆ ಇರಲಿ, ಅದು ಏನೇ ಒಂದು ಪ್ರಶ್ನೆ ಇರಲಿ, ಒಂದು ಫ್ಯಾಮ್ಲಿ ವಿಚಾರ ಆಗಲಿ, ಎನಿ ಒನ್ ಏನೇ ಆಗಿರಬಹುದು, ಇಲ್ಲಿ ಬಂದರೆ ಅಮ್ಮನು ಆ ತಕ್ಷಣಕ್ಕೆ ನಿಮಗೆ ಉತ್ತರ ಕೊಡ್ತಾರೆ. ಬಂದು ನೋಡಿ, ನಾವು ಹೇಳೋದಕ್ಕಿಂತ ನೀವು ಬಂದು ನೋಡಿ ಅದ್ರ ಮಹಿಮೆ ಏನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. Please subscribe Bombat Kannadiga YouTube channel.